ಸೊ I P L ಒಂದು ಎರಡು ಮೂರು, ಹೆಚ್ಚು ಕಮ್ಮಿ ಎರಡು ಮೂರು ವರ್ಷದಿಂದ ನೋಡ್ತಿದ್ವಿ. ಕ್ರಿಕೆಟ್ ಏನು ಬ್ಯಾಟಿಂಗು ಬಾಲಿಂಗು ಎರಡು ಈಕ್ವಲ್ ಲೆವೆಲ್ಗಿದ್ದರೆ ನೋಡೋಕೆ ಚೆನ್ನಾಗಿರುತ್ತೆ. ಈಗ ಎರಡು ಮೂರು ವರ್ಷದಿಂದ ಏನು ನಡೀತಿದೆ ಅಂದರೆ ಬ್ಯಾಟ್ಸ್ಮನ್ಗಳಿಗೆ ಪಿಚ್ ರೆಡಿ ಆಗ್ತಿದ್ದಾವೆ ಅಂತ ರೆಡಿ ಆಗಿ ಅನ್ನಿಸ್ತಾ ಇದೆ ಟೋಟ್ಲಿ.
ಹೌದು.
ಈಗ ಮೊನ್ನೆ ತಾನೇ ಎರಡು ನೂರ ಎಂಬತ್ತಾರು ರನ್ ಹೊಡೆದ್ರು ಹೈದ್ರಾಬಾದವರು. ನೋಡಿ, ಫಸ್ಟ್ ಆಫ್ ಆಲು ಅವ್ರು ಹೊಡಿತಾ ಇದ್ದಾರೆ ಅಂದರೆ ಅವ್ರ ಕೆಪಾಸಿಟಿ ಬ್ಯಾಟ್ಸ್ಮನ್ ಚೆನ್ನಾಗಿದ್ದಾರೆ ಅಂತ ಒಪ್ಪಬೋದು. ಆದರೆ ಪಿಚ್ ಎಷ್ಟು ಕೆಟ್ಟದಾಗಿದೆ ಅಂತ, ಬಾಲರ್ಸಿಗೆ ಒಂದು ಚೂರು ಹೆಲ್ಪ್ ಇದ್ದರೆ ಅವ್ರು ಅಷ್ಟು ಹೊಡಿಯೋಕ್ಕಾಗ್ತಿತ್ತಾ? ಸೊ ರೀಸೆಂಟ್ಲಿ ಅದಕ್ಕೆ ಒಬ್ಬರು ಕಗಿಸೋ ರಬಾಡ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, I P ಎಲ್ಲಲ್ಲಿ ಈಗ ನಡೀತಿರೋದು ಕ್ರಿಕೆಟ್ ಅಲ್ಲ, ಬರೀ ಬ್ಯಾಟಿಂಗು ಅಂತ.
ಹ್ಮ್.
ಇದನ್ನು ಬ್ಯಾಟಿಂಗ್ ಅಂತಲೇ ಚೇಂಜ್ ಮಾಡಿಬಿಡಿ, ಕ್ರಿಕೆಟ್ ಹೆಸರು ತೆಗೆದುಬಿಡೋಣ ಅಂತ.
<chuckles>
ಸೊ ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಇದ್ರ ಮೇಲೆ?
ಬೌಲರ್ಸ್ ನ ತೆಗ್ದ್ಬಿಟ್ಟು ಮಿಷಿನ್ ಇಟ್ಬಿಡೋದು, ಪ್ರಾಕ್ಟೀಸ್ ಮಾಡಕ್ ಯೂಸ್ ಮಾಡ್ತಾರಲ್ಲ. ಯಾವ ಟೀಮ್ ಜಾಸ್ತಿ ರನ್ ಹೊಡಿತಾರೋ ಅವರು.
ಹೊಡಿತಾ ಇರೋದು ರಪ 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 ಅಂತ.
ಅಲ್ಲ, ಫೀಲ್ಡರ್ಸ್ ಫೀಲ್ಡರ್ಸ್ನ ತೆಗೆದುಬಿಡೋಣಲ್ಲ, ಫೀಲ್ಡರ್ಸು ಬೇಡ.
<chuckles>
ಆದರೂ ಹಾಂ, ಬೌಂಡ್ರಿ ಮತ್ತು ಹಾಗೆ ನಡೀತಿರೋದಲ್ಲ.
ಬರೀ ಬೌಂಡ್ರೀಸ್ ಅಷ್ಟೇ ಲೆಕ್ಕ.
ಈಗ ಇಂಪ್ಯಾಕ್ಟ್ ಪ್ಲೇಯರು ಹಾಗೆ ನಡೀತಿದೆ, ಆಯಿತಾ? ಈಗ ಒಬ್ಬನ ಏನಾಗಿರುತ್ತೆ, ಒಬ್ಬನ ಕಬ್ಬಿ ಬ್ಯಾಟ್ಸ್ಮನ್ ತೊಗೊಂಡಿರ್ತಾರೆ, ಆಡಿಸ್ಬಿಡ್ತಾರೆ, ಆಯಿತಾ? ವಿಕೆಟ್ ಬಿದ್ದು ಒಂದು ನಾಲ್ಕೈದು ವಿಕೆಟ್, ಇಂಪ್ಯಾಕ್ಟ್ ಪ್ಲೇಯರು ಬ್ಯಾಟ್ಸ್ಮನ್ ತೊಗೊಂಬಂದರು, ಬೀಸು ಅವನು ಅವನು ಬರ್ತಾನೆ, ಅವನು ಬೀಸ್ತಾನೆ.
ಹ್ಮ್.
ಸೊ ಒಂದು ಇಪ್ಪತ್ತರ ಯಾವ ಟೀಮು ಸ್ವಲ್ಪ ನಿಧಾನ ವಿಕೆಟ್ಗೆ ಹೋಗಿದಾವಂತ ಸ್ವಲ್ಪ ನಿಧಾನಕ್ಕೆ ಆಡ್ತಿದಾರಲ್ಲ, ಅವರು ಬೀಸಾಡೋಕೆ ಇನ್ನೂ ಕಂಟಿನ್ಯೂ ಮಾಡ್ತಾರೆ ಬೀಸಾಡೋಕ್ಕೆ. ಸೊ ಮೋಸ್ಟ್ಲಿ ಇಂಪ್ಯಾಕ್ಟ್ ರೇ ಪ್ಲೇಯರ್ ರೂಲ್ನು ಬರೀ ಬ್ಯಾಟಿಂಗಿಗೆ ಹೆಲ್ಪ್ ಆಗ್ತಿದೆ. ಬಾಲಿಂಗ್ ನಾನು ಇನ್ನೂ ತನಕ ನೋಡಿದ್ದು ಇಪ್ಪತ್ತು ಇಪ್ಪತ್ತು ಮ್ಯಾಚಲ್ಲಿ ಒಂದು ಎರಡು ಮ್ಯಾಚಿಗೆ ಬಾಲರ್ ತೊಗೊಂಬರ್ತಾರೆ, ಆದರೆ ಮೆಜಾರಿಟಿ ಬ್ಯಾಟ್ಸ್ಮನ್ನೇ ತರೋದು ಇಂಪ್ಯಾಕ್ಟ್ ಪ್ಲೇಯರ್ ಅಂತ. ಸೊ ಕ್ರಿಕೆಟ್ ಈಗ ಬೇಸಿಕಲಿ ಬರೀ ಬ್ಯಾಟ್ಸ್ಮನ್ಸ್ ಗೇಮ್ ಆಗ್ತಿದೆ ಬೌಲರ್ಗಿಂತ ಅಂತ ಅನ್ನಿಸ್ತಾ ಇದೆ ನನಗಂತೂ.
ಇನ್ನೇನ್ ಮತ್ತೆ ಎಲ್ಲಾ ಒಬ್ಬೊಬ್ಬ ಬೌಲರ್ ಇಪ್ಪತ್ ಇಪ್ಪತ್ತು ಮೂವತ್ ಮೂವತ್ ರನ್ ಹೊಡ್ಸ್ಕೊಳಕ್ ಸ್ಟಾರ್ಟ್ ಮಾಡ್ಬಿಟ್ರೆ ಬೌಲರ್ಗಳು ಮರ್ಯಾದೆನೆ ಉಳಿಸ್ತಿಲ್ಲ ಈ ಬ್ಯಾಟ್ಸ್ಮನ್ ಗಳು. ಸುಮ್ನೆ ಬೀಸ್ತಾ ಇರೋದು, ಇಪ್ಪತ್ತು ಓವರು ಹತ್ತು ಜನ ಬ್ಯಾಟಿಂಗ್ ಆಡ್ಬೇಕು, ರಪ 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 ಅಂತ ಬೀಸ್ತಾ ಇರೋದು. ಒಂದೊಂದ್ಸತಿ ಬೌಲರ್ ಗಳು ಬಂದು ಬ್ಯಾಟ್ಸ್ಮನ್ ಆಗ್ಬಿಡ್ತಾವ್ರೆ ಈಗ <chuckles> I P L ಅಲ್ಲಿ. ಸುಮ್ನೆ ಬಂದು ಅವರು ಬೀಸಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಸುನಿಲ್ ನಾರಾಯಣ್ ಸುನಿಲ್ ಅದೇ ಸುನಿಲ್ ನಾರಾಯಣ್ ಇದಾನಲ್ಲ ಎಕ್ಸಾಂಪಲ್ಲು.
ಬಾಲಿಂಗ್ ಇಲ್ಲ ಈಗ, ಬ್ಯಾಟಿಂಗೇನೆ ಅವ್ರುನು. ಓಪನರ್ ಬರಕ್ ಶುರು ಮಾಡ್ಬಿಟ್ಟ ಅವನು ಹೋಗಿ. <chuckles> ಓಪನರ್ ಬಂದು ಹೊಡೆಯಕ್ ಸ್ಟಾರ್ಟ್ ಮಾಡು ಬಂದ್ ಏನು ಅವನು ಐವತ್ ಅರವತ್ ರನ್ ಅವನೊಬ್ನೇ ಹೊಡೆದ್ ಬಿಡೋದು ಬಾಲರು.
ಹ್ಞೂ
ಸೊ ಎಷ್ಟೊಂದ್
I P L ಹೆಂಗಾಗ್ಬಿಟ್ಟಿದೆ ಅಂದ್ರೆ ಪ್ಯೂರ್ ಎಂಟರ್ಟೈನ್ಮೆಂಟ್, ಎಂಟರ್ಟೈನ್ಮೆಂಟ್ಗೋಸ್ಕರ ಆಡಿಸ್ತವ್ರೆ. ಜನನ ಡಿಸ್ಟ್ರಾಕ್ಟ್ ಮಾಡ್ಬೇಕು, ಸುಮ್ನೆ ಕಾಸ್ ದುಡ್ಡು ಮಾಡ್ಬೇಕು.
ಅಡ್ವರ್ಟೈಸ್ಮೆಂಟ್ ಹಾಕ್ಬೇಕು.
ಮನಿ.
ಈಗ ನಾರ್ಮಲ್ ಆಗಿ ಬೌಲಿಂಗ್ ಚೆನ್ನಾಗಿತ್ತು ಅಂತಂದ್ರೆ ವಿಕೆಟ್ಸ್ ಬೀಳ್ತವೆ. ಈಗ ಜನ ಟೆಸ್ಟ್ ಮ್ಯಾಚ್ ನೋಡಲ್ಲ, ಟಿ ಟ್ವೆಂಟಿ ಅಂತಕ್ ನೋಡ್ತಾರೆ ಅಂದ್ರೆ ಹೊಡಿತಾರೆ, ಬೌಂಡ್ರೀಸ್ ಹೊಡಿತಾರೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಬಿಟ್ಟು ನೋಡ್ತಾರೆ. ಸೊ ಅದ್ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು I P L ನ ಎಂಟರ್ಟೈನ್ಮೆಂಟ್ಗೆ ಅಂತಾನೆ ಆಡಿಸ್ತಿದ್ದಾರೆ ಅಂತ ಅನಿಸ್ತಿದೆ.
ಕರೆಕ್ಟು. ಆದರೆ ಊಟ ಮಾಡಬೇಕಾದ್ರೆ ತುಂಬ ಚೆನ್ನಾಗಿದೆ ಅಂತ ಬರೀ ಉಪ್ಪಿನಕಾಯಿ ತಿಂದರೆ ಚೆನ್ನಾಗಿರುತ್ತಾ?
<laughs>
ಕರೆಕ್ಟ್ ತಾನೆ?
ನಮ್ ಜನಕ್ ಹಂಗೆ ಆಗ್ಬಿಟ್ಟೈತಲ್ಲ ಈಗ. ಈ ರೀಲ್ಸ್ ಟಿಕ್ ಟಾಕ್ ನೋಡಿ ನೋಡಿ ಮೂವತ್ ಸೆಕೆಂಡ್ ಮೈಂಡ್ ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಬೇಗ ಮುಗ್ದು ಹೋಗ್ಬೇಕು, ಬೇಗ ಎಂಟರ್ಟೈನ್ಮೆಂಟ್ ಸಿಗ್ಬೇಕು, ಬೇಗ ಮಲ್ಕೊಂಡ್ಬಿಡ್ಬೇಕು, ಹಿಂಗೆ ಆಗ್ಬಿಟ್ಟೈತೆ.
ಅಷ್ಟೇನೆ ಇವಾಗ ತರ ಮಾಡಿ ಮಾಡಿ ಬ್ರೈನ್ದೊಂದು ಕೆಪಾಸಿಟಿನೇ ಶ್ರಿಂಕ್ ಮಾಡ್ಬಿಟ್ಟಿದ್ದಾರೆ ಇವರು.
ನಾನು ನಿಜ
ಇವಾಗ ಪೇಶನ್ಸ್ ಇಲ್ಲ ಯಾರಿಗೂ, ನೋಡಿದಾರ? ಯಾರಿಗೂ ಪೇಶನ್ಸ್ ಇಲ್ಲ ಇವಾಗ. ಎಲ್ಲಾದ್ರೂ ಹೋಗಿ ಯಾವ ದೇವಸ್ಥಾನನೋ ನಿಂತ್ಕೊಂಡು ಹೋಗೋದು ಪೇಶನ್ಸ್ ಇಲ್ಲ ಯಾರಿಗೂ ಈಗ. ಬೇಗ ಆಗ್ಬಿಡ್ಬೇಕು, ಏನೇ ಇದ್ರು ಬೇಗ ಆಗ್ಬೇಕು. ಅದಕ್ಕೆ ಚೈನೀಸ್ ಫುಡ್, ಫಾಸ್ಟ್ ಫುಡ್ ಇದೇ ಆಗ್ತಿರೋದು ಇವ್ರಿಗೆ. ಹಂಗೇನೆ ಇವಾಗ ಬ್ರೈನು ಚೈನೀಸ್ ಫುಡ್ ತರಾನೇ ಆಗ್ಬಿಟ್ಟಿದೆ. ಬೇಗ ಏನೋ ಬೇಗ ಏನಾದ್ರು ನೋಡ್ತಿರ್ತೀರಾ, ಇಂಟ್ರೆಸ್ಟಿಂಗ್ ಇರುತ್ತಾ? ಇಂಟ್ರೆಸ್ಟಿಂಗ್ ಇರುತ್ತೆ, ಅವ್ರಿಗೂ ಗೊತ್ತಿರುತ್ತೆ, ಆದ್ರೂ ತಡ್ಕೊಳಕ್ ಆಗಲ್ಲ, ಬೇರೆದ್ ನೋಡ್ಬೇಕು ಪಟ್ ಅಂತ. ಸೊ ಆ ತರ ಪ್ರೆಷರ್ ಮಾಡಿ ಆ ಒಂದು ಸೀನಾರಿಯೋನ ಇವರು I P L ತಗೊಂಡ್ ಬಂದಿದ್ದಾರೆ. ಅದೇ ತರ ಆಗ್ಬಿಟ್ಟಿದೆ I P L. ಬೇಗ ಬೇಗ ಎಂಟರ್ಟೈನ್ಮೆಂಟ್ ಆಗ್ಬೇಕು, ಬೇಗ ಬೇಗ ಮುಗ್ದಾಗ್ಬೇಕು, ಬೇಗ ಬೇಗ ಮಜಾ ಬಂದ್ಬಿಡ್ಬೇಕು. <laughs> ಅದು ನಡೀತಾ ಇದೆ.
ಏನೋಪ್ಪ, ನನಗಂತೂ ಬ್ಯಾಟಿಂಗು ಬಾಲಿಂಗ್ ಕಾಂಪಿಟೇಷನ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಒಂದು ಸ್ವಲ್ಪ ಚೆನ್ನೈನಲ್ಲಿ ಮ್ಯಾಚಸ್ ಚೆನ್ನಾಗಿ ಅನಿಸ್ತಿದ್ವು, ಯಾಕಂದರೆ ಸ್ಪಿನ್ ಫ್ರೆಂಡ್ಲಿ ಮ್ಯಾಚ್ ಅಲ್ಲ, ರನ್ ಆಗಲ್ಲ ಅಲ್ಲಿ. ಬ್ಯಾಟ್ಸ್ಮನ್ ನೆಟ್ಗಿರೋನು ರನ್ ಮಾಡ್ಬೋದು ಬಿಟ್ಟರೆ ಸುಮ್ಮನೆ ಬೀಸೋ ಜನಾಂಗದವ್ರ ಹತ್ರ ರನ್ ಮಾಡೋಕ್ಕಾಗಲ್ಲ ಅಲ್ಲಿ. ಸೊ ಮ್ಯಾಚ್ ಚೆನ್ನಾಗಿ ಅನಿಸ್ತಿತ್ತು. ಆದರೆ ಮೊನ್ನೆ ಮ್ಯಾಚ್ ನೋಡಿದರೆ ಅದು ಪಿಚ್ಚು ಫ್ಲ್ಯಾಟ್ ಪಿಚ್ಚೇ ಆಡಿಸ್ಬಿಟ್ರು ಅನ್ನಿಸ್ತು ಕೊನೆಗೆ. ಸೊ ಎನಿವೇಸ್, ನನಗೆ ಎವ್ರೇಜ್ ನಾನು ಮ್ಯಾಚ್ ಚೆನ್ನಾಗಿದೆ ಯಾವಾಗಂದರೆ ಎರಡೂ team one fifty to two hundred score ಮಾಡೋಕ್ಕೆ ಒದಾಡಬೇಕು, ಆಯಿತಾ?
ಹ್ಮ್.
ಆವಾಗ ಒಂದು ಸ್ವಲ್ಪ ಮ್ಯಾಚ್ ಕಾಂಪಿಟೇಷನ್ ಇರುತ್ತೆ. ಇಲ್ಲಿ ಹೆಂಗಾಗ್ತಿದೆ ಅಂದರೆ ಮೊನ್ನೆ ಒನ್ ನೈಂಟಿ ಹೊಡೆದ್ರು ಯಾರು, ಹೈದರಾಬಾದ್ ಅವರೇ ಒನ್ ನೈಂಟಿಗೆ ಆಲ್ ಔಟ್ ಮಾಡಿದರು, ಆಯಿತಾ? ಡಿ ಸಿದವ್ರು, ಡಿ ಸಿ ಅಲ್ಲ, ಎಲ್ ಎಸ್ ಜಿದವ್ರು ಬಂದು ಹದಿನಾರು ಓವರಲ್ಲಿ ಒನ್ನೂರ ತೊಂಬತ್ತು ಹೊಡೆದ್ಬಿಟ್ರು.
<laughs>
ಈಗ ಕ್ವಶನ್ನು ಪಿಚ್ ಕಂಡೀಷನ್ ಹೆಂಗಿದೆ ಅಂತ ಈಗ ಸದ್ಯಕ್ಕೆ one fifty one ninety two
ಹ್ಮ್.
ಇಲ್ಲ,
hundred
same players, same team, international match ಆಡ್ಸಿ ಆಡಲ್ಲ, ಅಲ್ಲಿ ಇಷ್ಟೊಂದು ನೋಡಿಯಲ್ಲ.
ಇಲ್ಲಿ ಇಪ್ಪತ್ತವರೆಗೆ ಇನ್ನೂರು, ಇನ್ನೂರ ಐವತ್ತು, ಮುನ್ನೂರು ಎಲ್ಲ ಹೊಡಿತಾವ್ರೆ. ಅಲ್ಲಿ ಒನ್ ಡೇಲ್ ಆಡಲ್ಲ ಅಷ್ಟು ರನ್ನು.
ಹ
ಅದಕ್ಕೆ ಹೇಳ್ತಿರೋದಲ್ಲ ಒನ್ ಡೇನಲ್ಲಿ.
ಹ್ಮ್ ಅದು ಐವತ್ತು ಓವರ್ ಹೊಡಿಯಲ್ಲ.
ಹಾಂ, ಅಲ್ಲ,
ಹಾ, ಐವತ್ತು ಓವರ್ಗೆ ಇನ್ನೂರು, ಇನ್ನೂರ ಐವತ್ತು ಅಷ್ಟೇ ಇರುತ್ತೆ ಸ್ಕೋರ್. ನೋಡ್ ನೀನು, ಇನ್ನೂರ ಐವತ್ತು ಒದ್ದಾಡ್ಬಿಟ್ಟಿರ್ತಾರೆ ಐವತ್ತು ಓವರ್ಗೆ. ಇಲ್ಲಿ ಇಪ್ಪತ್ತು ಓವರ್ಗೆ ಏನೇನ್ ಮತ್ತೆ ಯಾಕ್ ಬೇಕು ಐವತ್ತು ಓವರ್?
ಪಿಚ್ ಪಿಚ್ ಮ್ಯಾಟ್ರ್ ಆಗುತ್ತಲ್ಲ ಇದು. First of all I P L commercial entity, ಆಯಿತಾ? ಇದನ್ನು ಕಂಟ್ರೋಲ್ ಮಾಡೋದು ಪೂರ್ತಿ B C C I ಅವ್ರು. ಪಿಚ್ ಹೆಂಗೆ ಬೇಕೋ ಅವ್ರು ಕಂಟ್ರೋಲ್ ಮಾಡ್ತಾರೆ. ಆದರೆ ಇಂಟರ್ನ್ಯಾಷನಲ್ ಇದು ಯಾವುದಾದ್ರು ವರ್ಲ್ಡ್ ಕಪ್ ಆಗ್ತಿದೆ, ಚಾಂಪಿಯನ್ಸ್ ಟ್ರೋಫಿ ಆಗ್ತಿದೆ ಅಂದರೆ I C C pitch review ಮಾಡ್ತಾರೆ.
ಆಯಿತಾ? ಒಂದು ಪಿಚ್ ಒಂದು ಸರ್ಟನ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾಗತ್ತೆ, ಆಯಿತಾ?
ಹ್ಮ್.
ಸೊ ಅದಕ್ಕೋಸ್ಕರ ಪಿಚ್ ರಿವ್ಯೂ ಆಗುತ್ತೆ, ಮಾಡ್ತಾರೆ. ಸೊ ಅದು ಸ್ಪೆಷಲಿ ದೊಡ್ಡ ದೊಡ್ಡ ಟೂರ್ನಮೆಂಟ್, ಈಗ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಆಯ್ತಲ್ಲ, ಅಲ್ಲಿ ಮ್ಯಾಟ್ರ್ ಆಗುತ್ತೆ. ಪಿಚ್ ಚೆಕ್ ಮಾಡ್ತಾರೆ, full batting friendly, full batting bowling friendly ಮಾಡೋಕ್ಕಾಗಲ್ಲ, ಆಯಿತಾ? ಸೊ ಅಂಥ ಸಿಚುವೇಷನಲ್ಲಿ ವರ್ಕ್ ಆಗುತ್ತೆ. ಆದರೆ ಇಲ್ಲಿ ಯಾರು ಕೇಳ್ತಾರೆ? ಹೈವೇನೇ ಇಟ್ಬಿಡ್ತಾರೆ. ಇಲ್ಲಿ ಏನು ಮಾಡ್ತೀರಾ? ಪಿಚ್ ತೆಗೆದು ಅದನ್ನು ಹೈವೇ ಇಟ್ಟರು ನಡೆಯುತ್ತೆ. ಬರೋದಿದೆ, ಬೀಸೋದಿದೆ ಅಷ್ಟೇ.
ನಾವ್ ಚಿಕ್ಕವರಿದ್ದಾಗ ಬರೀ ಬ್ಯಾಟಿಂಗ್ ಬ್ಯಾಟಿಂಗ್ ಅಂತ ಹೊಡೆದಾಡ್ತಿದ್ವಲ್ಲ, ಅದೇ ಸೆಂಟಿಮೆಂಟ್ ತಗೊಂಬಂದ್ ಬ್ಯಾಟಿಂಗ್, ಓನ್ಲಿ ಬ್ಯಾಟಿಂಗ್.
ಇಲ್ಲಪ್ಪ, ನಾವೆಲ್ಲ ಬೌಲರ್ಸ್, ನಾವು ನಾವೆಲ್ಲ ಬೌಲರ್ಸು.
ನಾವ್ ಬರೀ ಬ್ಯಾಟಿಂಗ್ ಬ್ಯಾಟಿಂಗ್ ಮುಗಿದ್ಬಿಟ್ರೆ ಓಡೋಗ್ ಬಿಡೋದು, ಆಪೋಸಿಟ್ ಟೀಮ್ ಬಾಯ್ ಮಾಡ್ಬಿಡ್ಕ, ನಮಗೂ ಬಾಲಿಂಗ್ ಹಾಕ್ರೋ ಅಂತ.
ಇಲ್ಲಪ್ಪ, ಇಲ್ಲ ಇಲ್ಲ, ನಮ್ದೇನಿತ್ತಂದ್ರೆ ಕತೆ, ಬಾಲರ್ ಜನ್ ನಾವೆಲ್ಲ ಬಾಲಿಂಗ್ ಬಿಂದೆ ಬೀಳ್ತಿದ್ವಿ. ಸೊ ನನಗದು ಬಾಲಿಂಗ್, ಅದಕ್ಕೆ ಇಲ್ಲಿ I P L ನೋಡೋಕ್ಕಾಗ್ತಿಲ್ಲ ನನ್ನ ಕೈಲಿ, ಎರಡು ಮೂರು ವರ್ಷ ಆಯಿತು. ಇಲ್ಲಿ ಹೆಂಗಿದೆ ಅಂದರೆ ಕೆಟ್ಟದಾಗಿರೋ ಟೀಮ್ ಈಗ ಮುಂಬೈ ನೋಡಿ, ಎಲ್ಲ ಪೂರಾ ಹೊಸ ಟೀಮ್ ಇದೆ. ಮುಂಬೈ ಅಂತ ಟೀಮ್ ಅಷ್ಟೇ ಗುದ್ದಾಡ್ತಿದ್ದಾರೆ, ನೂರೈವತ್ತು ನೂರೈವತ್ತು. ಬಾಕಿ ಇದ್ದವರೆಲ್ಲ ಬೀಸ್ತವ್ರು ಹಂಗೆ. ಈ ಸರ್ತಿ ಅಂತೂ ಡಿಕ್ಲೇರ್ ಮಾಡಿದ್ದಾರೆ, ಹೈದರಾಬಾದ್ ಅವ್ರು ತ್ರೀ ಹಂಡ್ರೆಡ್ ಮುಟ್ಟಿಸ್ಬಿಡ್ತೀವಿ ಈ ಸರ್ತಿ ಅಂತ.
ಹ್ಮ್. ಅವ್ರ ಟೀಮ್ ಅವ್ರು ಒಬ್ಬೊಬ್ಬ ಪ್ಲೇಯರ್ ನಿಂತ್ಕೊಂಡ್ರೆ ಅವರೇ ನೂರ್ ನೂರ್ ಹೊಡೆದೊಡ್ದು ಹೋಗ್ತಾರೆ ಸ್ಟಾರ್ಟಿಂಗ್ ಇಂದ ಬರೋರೆ.
ನಾನು ನಾನೀಗ ಈಗ ನೋಡ್ಬೇಕಾದ್ರೆ ಒನ್ ಥರ್ಟಿ ರನ್ ಮಾಡಿ ಯಾರಾದರೂ ಡಿಫೆಂಡ್ ಮಾಡ್ತಾರ ನೋಡ್ಬೇಕು ಈಗ I P ಎಲ್ಲಲ್ಲಿ. ಆಗಿದ್ದಾವೆ ಒಂದು ಒಂದು ಈಗ ಆರು ಏಳು ವರ್ಷದ ಹಿಂದೆ ನೋಡಿದ್ದೀನಿ ಅಷ್ಟೇ.
ಹ್ಮ್.
ಒನ್ ತರ್ಟಿ ಒನ್ ಫೋರ್ಟಿ ಮಾಡಿದ್ದಾರೆ, ಡಿಫೆಂಡ್ ಮಾಡ್ಕೊಂಡಿದ್ದಾರೆ ಅದನ್ನು. ಸೊ ಅಲ್ಲಿ ಬಾಲಿಂಗ್ ಎಷ್ಟು ಚೆನ್ನಾಗಿರಬೇಕು ಅಂತ ಬ್ಯಾ ಸೊ ಅಂಥ ಮ್ಯಾಚಸ್ ಯಾವಾಗ ನೋಡೋಕೆ ಸಿಗುತ್ತೋ?
ಹೌದು.
ಈಗೇನು ಹೆಂಗಿದೆ ಅಂದರೆ ಯಾರು ಜಾಸ್ತಿ ಸಿಕ್ಸ್ ಹೊಡಿತಾರೆ ನೋಡ್ಕೊಂಡು ಕೂರ್ಬೇಕಷ್ಟೆ, ಮತ್ತೇನಿಲ್ಲ. ಯಾಕಂದರೆ ಈಗ ಎಲ್ಲರೂ ಬೀಸೋರೆ, ಈ ಎಲ್ಲ ಪಿಚ್ಚೇ ಹಂಗಿದೆನಾ, ಎಲ್ಲರೂ ಬೀಸೋರೆ, ಯಾರು ಜಾಸ್ತಿ ಸಿಕ್ಸ್ ಹೊಡಿತಾರೆ ಅವ್ರು ಗೆಲ್ತಾರೆ ಅಷ್ಟೆ.
ಹೌದು.
ಸೊ ಈ ಕಂಟೆಕ್ಸ್ಟ್ ಮೇಲೆ ಯಾರ್ಯಾರಿಗೆ ಈಗ ಸದ್ಯದ I P L ಮ್ಯಾಚ್ಗಳು ಚೆನ್ನಾಗಿ ಅನ್ನಿಸ್ತಿವೆ, ಚೆನ್ನಾಗಿ ಅನ್ನಿಸ್ತಿ ಯಾಕೆ ಚೆನ್ನಾಗಿ ಅನ್ನಿಸ್ತಿಲ್ಲ ಅನ್ನಿಸ್ತಿಲ್ಲ ಅಂದರೆ ನಿಮ್ಮ ಒಪಿನಿಯನು ಸ್ವಲ್ಪ ಹೇಳಿ, ಯಾಕಂದರೆ ನನಗಂತೂ ಅನ್ನಿಸ್ತಿಲ್ಲ. ಸೊ ನಿಮ್ಮ ಒಪಿನಿಯನ್ ಹೇಳಿ ಕೆಳಗಡೆ ಕಮೆಂಟಲ್ಲಿ.